ಕಾರ್ಯಕರ್ತರು ಮಾತಾಡ್ಸ್ಕೊಳ್ಳೋದು, ದೊಡ್ಡವ್ರಿಗೆ ಮಾತಾಡ್ಸ್ಕೊಳ್ಳೋದು, ವಾಪಸ್ ಹೋಗೋದು ಅದು ಸಹಜ ಅದು.
ನೋಡಿ,
ತಾಲೂಕಿನ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇಲ್ವಲ್ಲ ಅವರು.
ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ಅವರು ಬರುವಾಗ ಅರಸು ಸ್ಟ್ಯಾಚಿಂದ ಒಳಗಡೆಯಿಂದ ಬಂದ್ಬಿಟ್ರು, ಅರಸು ಸ್ಟ್ಯಾಚ್ ಯಾರೋ ಕಾಯ್ತಾ ಇದಾರೆ ಅಂದ್ಬಿಟ್ಟು. ಅದು ಕೂಡ ದೊಡ್ಡ ಅಲಿಗೇಷನ್ಸ್ ಆಗಿತ್ತು. ಈ ರೀತಿ ಕದ್ದು ಮುಚ್ಚಿ ಉಸ್ತುವಾರಿ ಸಚಿವರು ಬಂದು ಹೋದ್ರೆ ಅದು ಪಕ್ಷದ ಕಾರ್ಯಕ್ರಮಕ್ಕೆ ಅಂದ್ರೆ ಸಮಥಿಂಗ್ is there.
ಇಲ್ಲ.
ನೀವೇ ಇದನ್ನ ಅಪೋಸ್ ಮಾಡ್ಬೇಕು. ಉಸ್ತುವಾರಿ ಸಚಿವರು ಬಂದಿಲ್ಲ ಹುಣಸೂರಿಗೆ, ದೇವರಾಜ ಅರಸರ ಊರು, ಸಾಮಾಜಿಕ ನ್ಯಾಯದ ಹರಿಕಾರರ ಊರು, ಬಂದಿಲ್ಲ, ನೆನ್ಪಿಟ್ಕೊಳ್ಳಿ.
ಕಬ ಕಬಡ್ ಬಂದಿದ್ದಾರೆ, ವೋಟ್ ಹಾಕ್ತೀನಿ ಅಂತ ಹೇಳಕ್ಕೆ ಹಳ್ಳಿಗೊಂದು
ಇಲ್ಲ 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 ಇಲ್ಲ.
ವೋಟ್ ಹಾಕ್ತೀನಿ ಅಂತ ಹೇಳಕ್ ಬಂದಿದ್ದಾರೆ ಅಷ್ಟೇ.
ಸರ್, ಆಗ್ಲಿ ಸರ್, ಅದಕ್ಕೆ ಬರ್ಲಿ.
ಹೆಂಗೆ ಸರ್?
5-5 ತಿಂಗಳು, 6-6 ತಿಂಗಳು ಚೇಂಜ್ ಆದಾಗ ಓಟ್ ಹಾಕಕ್ ಬಂದವ್ರು ಅಷ್ಟೇ.
ಅವ್ರ ಕೊಡುಗೆ
ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ಮೈಸೂರು ಕೊಡಗು ಲೋಕಸಭಾ ಸದಸ್ಯರಾದಂಥ ಶ್ರೀಯುತ ಯದುವೀರ್ ಅವರು ಈಗ 3-4 ದಿನಗಳ ಹಿಂದೆ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಮೈಸೂರು ಹುಣಸೂರು ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ಫ್ಲೈಓವರ್ ನಿರ್ಮಾಣ ಆಗ್ತಾ ಇದೆ, ಇದು ಸರಿ ಇಲ್ಲ, ಇದನ್ನು ಮಾಡಬಾರ್ದು ಅನ್ನುವ ಒಂದು ಹೇಳಿಕೆಯನ್ನು ನೀಡಿದರು. ಆ ವಿಚಾರವಾಗಿ ನಾವು ಹೇಳೋದೇನು ಅಂತ ಹೇಳಿದ್ರೆ, ಮಾನ್ಯ ಸಂಸದರಿಗೆ ನಾವು ಮೈಸೂರು ರಾಜರಿಗೆ ನಾವು ಪ್ರಶ್ನೆ ಮಾಡ್ತಾ ಇಲ್ಲ. ಮೈಸೂರು ಹಾಗೂ ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರಾದಂಥ ಶ್ರೀಯುತ ಯದುವೀರ್ರವರಿಗೆ ಪ್ರಶ್ನೆ ಮಾಡ್ತಾರಂಥದ್ದು, ತಾವು ಹುಣಸೂರು ಮೈಸೂರು ರಸ್ತೆಯಲ್ಲಿ ಎಷ್ಟು ದಿನ ಓಡಾಡಿದಿರಿ, ತಾವು ಎಷ್ಟು ತಾಲೂಕುಗಳಲ್ಲಿ ಬಂದು ಜನರ ಸಮಸ್ಯೆಯನ್ನು ಕೇಳಿದಿರಿ, ಕೇಂದ್ರದಿಂದ ತಮ್ಮ ಅನುದಾನದಲ್ಲಿ ತಾಲೂಕಾಗಿರಲಿ ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ ಯಾವ ಇದಕ್ಕೆ ಯಾವ ಕಾಮಗಾರಿಗೆ ಹೊಸ ಅನುದಾನವನ್ನು ತಂದಿದ್ದೀರಿ, ಮತ್ತು ತಮ್ಮ ಕೊಡುಗೆ ಏನು ಅನ್ನೋದನ್ನು ದಯಮಾಡಿ ಹೇಳ್ಬೇಕಾಗ್ತದೆ ಮಾನ್ಯ ಸಂಸದರು. ಸಾಮಾನ್ಯ ಜನರು, ಬಡ ಕುಟುಂಬ ಹಾಗೂ ಮಧ್ಯಮ ವರ್ಗ ಓಡಾಡುವಂಥ ಈ ರಸ್ತೆಗಳಲ್ಲಿ ನೀವು ಊಟಗಳಿಂದ ಮೆಟ್ರೋಫುಲ್ವರೆಗೆ ನೀವು ಎಷ್ಟು ಸರಿ ನೀವು ನಡ್ಕೊಂಡು ಓಡಾಡಿದಿರಿ, ನೀವು ಎಷ್ಟು ಸರಿ ಕಾರಲ್ಲಿ ಓಡಾಡಿದಿರಿ? ನಿಮಗೆ ನೀವು ಬರುವಂಥ ಕಾರು ಹೈಫೈ ಕಾರು, ನೀವು ಕಾರಲ್ಲಿ ಕುತ್ಕೊಂಡ್ರೆ ಹಿಂದೆ ಎರಡು ಮುಂದೆ ಎರಡು ಕಾರ್ ಇರ್ತದೆ, ನಿಮ್ಗೆ ಯಾವುದೇ ಆದಂಥ ಟ್ರಾಫಿಕ್ ತೊಂದರೆ ಆಗೋದಿಲ್ಲ. ಆದರೆ ಒಬ್ಬ ಕೂಲಿ ಕಾರ್ಮಿಕ ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ, ಅವ್ನ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಇನ್ ಟೈಮ್ಗೆ ಹೋಗೋಕ್ಕಾಗದೇ ಪರದಾಡೋಂಥ ಪರಿಸ್ಥಿತಿ ನೀವು ನೋಡಿದ್ದೀರ. ನಾವು ಹೇಳೋದೇನು ಅಂತ ಹೇಳಿದ್ರೆ, ಈಗ ಮೈಸೂರು ಹುಣಸೂರು ರಸ್ತೆಯಲ್ಲಿ ಫ್ಲೈಓವರ್ ಬೇಡ ಅಂತಿರಲ್ಲ, ಅಪರೂಪಕ್ಕಾಗಂಥ ಅಭಿವೃದ್ಧಿನ ನೀವು ಈ ರೀತಿ ತಾವಂತೂ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ BJPಯವ್ರಿಗೆ ಅಭಿವೃದ್ಧಿನ ಸಹಿಸೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಹೇಳೋಂಥ ಹೇಳಿಕೆ ಏನಿದೆ, ನಿಮ್ಮ ಏನು ಅಧಿಕಾರ ಇದೆ, ಸಂಸದ ಸ್ಥಾನ ಇದೆಯಾ, ಆ ಸ್ಥಾನಕ್ಕೆ ಅಪಮಾನ ಮಾಡಿದಂತೆ ಆಗ್ತೈತೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನೀವು ಏನು ನಾವು ಹೇಳೋದೇನು ಅಂತ ಹೇಳಿದ್ರೆ, ಮೈಸೂರು ನಗರ ಸೌಂದರ್ಯಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ, ಪಾರಂಪರಿಕ ಕಟ್ಟಡಗಳಿಗೆ ಧಕ್ಕೆ ಆಗದ ರೀತಿಯಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ನೀವು ಸಹಕಾರ ನೀಡಬೇಕಾಗ್ತದೆ. ನಾವು ಏನು ಅದನ್ನು ಪಾರಂಪರಿಕತೆಯನ್ನು ಹಾಳು ಮಾಡಿಬಿಡ್ಬೇಕು, ಅದನ್ನು ತೊಂದರೆ ಆಗೋ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ಉಳಿಸ್ಕೊಂಡು ಮಾಡುವಂಥ ಕೆಲಸಗಳಿಗೆ ತಾವು ಅಡ್ಗಾಲ ಹಾಕ್ಬಾರ್ದು. ಯಾಕಂತ ಹೇಳಿದ್ರೆ ಮೈಸೂರು ಹುಣಸೂರು ರಸ್ತೆಯಲ್ಲಿ ಪ್ರತಿನಿತ್ಯ ಲಕ್ಷಾಂತರ ವೆಹಿಕಲ್ ಓಡಾಡ್ತವೆ. ಈಗ ಬೆಳಗ್ಗೆ 7:30 8 ಗಂಟೆಯಿಂದ ಶುರು ಆಯಿದ್ರೆ 11 ಗಂಟೆ ಗಂಟ ಹುಣಸೂರಿಂದ ಮೈಸೂರಿಗೆ 20-25 ನಿಮಿಷದಲ್ಲಿ ಹೋಗ್ಬೋದು. ಆದರೆ ಊಟಗಳ್ಳಿಯಿಂದ ಮೆಟ್ರೋಫೋಲ್ವ್ರಿಗೆ ಮುಕ್ಕಾಲು ಗಂಟೆ 1 ಗಂಟೆ ಬೇಕಾಗ್ತದೆ ಅಲ್ಲಿಂದ ಪಾಸ್ ಆಗೋದಕ್ಕೆ. ಹೆಚ್ಚು ಕಡಿಮೆ 6-7 ಸಿಗ್ನಲ್ ಸಿಗ್ತದೆ. ಟ್ಯೂಷನ್ಗೆ ಹೋಗೋರು, ಕಾಲೇಜ್ಗೆ ಹೋಗೋರು ಮತ್ತು ಸ್ಕೂಲ್ಗೆ ಹೋಗೋ ಮಕ್ಕಳುಗಳು ಹೋಗೋದಕ್ಕೆ ಎಷ್ಟು ಕಷ್ಟಪಡ್ತವ್ರೆ ಅಂತ ನೀವೇನಾದ್ರು ದಯಮಾಡಿ ನಿಂತ್ಕೊಂಡು ನೋಡಿದ್ದೀರ ನೀವು ಬಂದು? ಯಾಕೆ ಈ ರೀತಿಯಾದಂಥ ಅವೈಜ್ಞಾನಿಕವಾದಂಥ ಹೇಳಿಕೆಯನ್ನು ನೀಡ್ತೀರಿ ಅನ್ನೋದು ದಯಮಾಡಿ ತಮ್ಮ ಹೇಳಿಕೆ ಏನು ನೀವು ನೀಡಿದಿರಿ ಅದನ್ನು ವಾಪಸ್ ತಗೊಂಡು ಶೀಘ್ರಗತಿನಲ್ಲಿ ಆ ಒಂದು ಫ್ಲೈಓವರ್ ಕೆಲಸಗಳಿಗೆ ತಾವು ಸಹಕಾರ ಮಾಡಬೇಕು. ನಿಮಗೆ ಸಹಕಾರ ಮಾಡೋಕ್ಕಾಗಿಲ್ಲ ಅಂತೇಳಿದ್ರೆ ಸುಮ್ಮನಾರು ಇರಬೇಕು. ನೀವು ಇದೇ ರೀತಿಯಾದ ವ್ಯತಿರಿಕ್ತವಾದಂಥ ಹೇಳಿಕೆಗಳನ್ನ ನೀಡೋದ್ರ ಮುಖಾಂತರ ಅಭಿವೃದ್ಧಿಗೆ ಏನಾದ್ರು ಅಡ್ಡಗಾಲ ಹಾಕಿದ್ರೆ ತಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು ಅಂತೇಳಿ ಎಚ್ಚರಿಸ್ತಾ ಇದ್ದೀನಿ. ಬನ್ನಿ ಕುಬೇದ್ ಮಾತಾಡಿ.
ಬನ್ನಿಕುಪ್ಪೆ ಫ್ಲೈಓವರು ವಿಚಾರನೇ ನಾನು ಹೇಳ್ತಾ ಇದ್ದೀನಿ. ಈಗ ನಮ್ಮ ಬನ್ನಿಕುಪ್ಪೆ ಫ್ಲೈಓವರ್ ಆಗ್ತಾ ಇರೋದ್ರಿಂದ ಇಡೀ ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಿಂದ ಆ ರೋಡಲ್ಲಿ ಪಾಸ್ ಆಗ್ತಾ ಇರ್ತವೆ ವೆಹಿಕಲ್ಗಳು. ಸೊ ಇಲ್ಲಿ ನಮ್ಮ ಈ ಲೆಫ್ಟ್ ಸೈಡಲ್ಲಿ ಕಾಲೇಜ್ ಇದೆ, ಡಿಗ್ರಿ ಕಾಲೇಜ್ ಇದೆ, ಹಾಸ್ಪಿಟಲ್ ಇದೆ, ಜನರಲ್ ಹಾಸ್ಪಿಟಲ್ ಇದೆ, ಪಂಚಾಯಿತಿ ಇದೆ. ಈಗ ನಮ್ಮ ಪಂಚಾಯಿತಿಗೆ ಎಲ್ಲ ಊರಿನಿಂದಲೂ ಜನ ತಮ್ಮ ಕೆಲಸಗಳು ಮಾಡಿಸ್ಕೊಳ್ಳೋಕೆ ಬರ್ತಾ ಇರ್ತಾರೆ. ಅವರು ಬೇಗ ಕೆಲಸ ಆಗಬೇಕು ಅಂದ್ರೆ ರೋಡ್ ಕ್ರಾಸ್ ಮಾಡೋಕ್ಕೆ ಅಂದ್ಬಿಟ್ಟು ಆ ಥರದಲ್ಲಿ ಬರ್ತಾರೆ. ಅಡ್ಡ ಬಂದು ವೆಹಿಕಲ್ಗಳು ಆಕ್ಸಿಡೆಂಟ್ ಆಗಿ ನಿಮಗೆ ಗೊತ್ತಿರ್ಬೋದು, ಪ್ರತಿ ತಿಂಗಳು 3ರಿಂದ 4 ಜನ ಯುವಕರುಗಳು, ಸ್ವಲ್ಪ ಎಲ್ಲರೂ ಮಕ್ಕಳುಗಳೆಲ್ಲ ಸಾಯ್ತಾ ಇದ್ದಾರೆ. ಇದು ನಾವು ನೋಡಿದಂಗೆ ಯಾವಾಗಲೂ ನಡೀತಾ ಇದೆ. ಈ ಫ್ಲೈಓವರಿಂದ ಇದನ್ನು ಏನು ಅವಾಂತರಗಳು ನಡೀತಾ ಇದೆ, ಆಕ್ಸಿಡೆಂಟ್ಗಳು ನಡೀತಾ, ಇದು ಅವಾಯ್ಡ್ ಆಗುತ್ತೆ. ದಯಮಾಡಿ ಈಗ ಏನು ನಡೆದಿದೆ ಕೆಲಸ ಆಲ್ರೆಡಿ 25% ಅಷ್ಟು ಕಾಮಗಾರಿ ಆಗಿದೆ ಪ್ರಗತಿಯಲ್ಲಿ, ಈಗ ಕುಂಠಿತ ಆಗಿದೆ. ದಯಮಾಡಿ ಶೀಘ್ರದಲ್ಲೇ ಆ ಕೆಲಸ ಕಾಮಗಾರಿನ ಚುರುಕುಗೊಳಿಸಬೇಕು. ಇದರಿಂದ ಸಾರ್ವಜನಿಕರಿಗೆ, ಅಲ್ಲಿ ಓಡಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ, ಶಾಲಾ ಮಕ್ಕಳುಗಳಿಗೆ, ಆಸ್ಪತ್ರೆಗೆ ಹೋಗೋಂಥವ್ರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಬನ್ನಿಕುಪ್ಪೆಯಲ್ಲಿ ಓಡಾಡಿ ಅನುಭವ ಇರ್ತಕ್ಕಂಥ ಒಬ್ಬ ಬನ್ನಿಕುಪ್ಪೆ ಪ್ರಜೆಯಾಗಿ ತಮ್ಮಲ್ಲಿ ಈ ಮೂಲಕ ಕಳಕಳಿಯ ಮನವಿ ಮಾಡ್ತಾಯಿದ್ದೀನಿ.
ಈ ದಿನ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ಈ ನಮ್ಮ ಮೈಸೂರು ಕೊಡಗು ಸಂಸದರಾದಂಥ ಯದುವೀರವರು ಇತ್ತೀಚೆಗೆ ಅಭಿವೃದ್ಧಿ ವಿರುದ್ಧವಾಗಿ ಪತ್ರಿಕಾಗೋಷ್ಠಿ ಮಾಡಿರೋದು ಭಾರಿ ಹಾಸ್ಯಾಸ್ಪದ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಅವ್ರಿಗೆ ರಾಜಕೀಯವಾಗಿ ಮಾಹಿತಿ ಕೊರತೆ ಇದೆ, ಅವರು ಇನ್ನೂ ರಾಜಕೀಯವಾಗಿ ಭಾರಿ ತಿಳ್ಕೊಳ್ಳೋದಿದೆ.
ಜೊತೆಗೆ ಏನಿವತ್ತು ಈ ಮೈಸೂರು, ಹಳೆ ಮೈಸೂರು ಭಾಗದಲ್ಲಿ ಯದುವಂಶ ರಾಜರು ಶಿಕ್ಷಣ ಕ್ಷೇತ್ರದಲ್ಲಾಗ್ಬೋದು, ಆರೋಗ್ಯ ಕ್ಷೇತ್ರದಲ್ಲಾಗ್ಬೋದು, ಕೈಗಾರಿಕೆ ಕ್ಷೇತ್ರದಲ್ಲಾಗ್ಬೋದು, ಈ ದಕ್ಷಿಣ ಏಷ್ಯಾದಲ್ಲೇ ಅವ್ರ ಕೊಡುಗೆ ಭಾರಿ ಇದೆ ಅಂತ ಅಂದ್ಬಿಟ್ಟು ಅವರು ತಿಳ್ಕೋಬೇಕಾಗ್ತದೆ. ಅವರ ಅಜ್ಜಿಯವರಾದಂಥ ರಾಜಮಾತೆ ತಮ್ಮ ಮನೆಯ ಒಡವೆಯನ್ನು ಮಾರಿ ಇವತ್ತು ಕನ್ನಂಬಾಡಿ ಕಟ್ಟಿರೋದು ಕೆಲವು ನಿದರ್ಶನಗಳಿದೆ. ಇವತ್ತು ಆ ಒಂದು ಕನ್ನಂಬಾಡಿ ಕಟ್ಟೆ ಈ ಒಂದು ನಮ್ಮ ಹಳೆ ಮೈಸೂರು ಭಾಗಕ್ಕೆ ಎಷ್ಟು ಅಭಿವೃದ್ಧಿ ಪೂರ್ವಕವಾಗಿದೆ, ಎಷ್ಟು ಅನುಕೂಲವಾಗಿದೆ, ಜನಗಳು ಯಾವ ರೀತಿ ಅದನ್ನು ಸದ್ಬಳಕೆ ಮಾಡ್ಕೊಂಡು ಏನು ಜೀವನ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಮ್ಮ ಮನೆ ಸಂಸದರಿಗೆ ಮಾಹಿತಿ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತೇನೆ. ಜೊತೆಗೆ ಏನು ಈ ಮೈಸೂರು ಭಾಗದಲ್ಲಿ ಯದುವಂಶ ರಾಜರು ಬಿಟ್ಟರೆ ಏನಾರು ಈ ಶಿಕ್ಷಣ ಮತ್ತು ರಾಜಕೀಯ ಕೈಗಾರಿಕೆ ಕ್ಷೇತ್ರದಲ್ಲಿ ಮೊನ್ನೆ ಸಿದ್ದರಾಮಯ್ಯನವರು ನಮ್ಮ ಈ ಒಂದು ಜಿಲ್ಲೆಯ ಸುಪುತ್ರರಾಗಿ ಈ ಒಂದು ಜಿಲ್ಲೆಗೆ ಭಾರಿ ಭಾರಿ ಅಭಿವೃದ್ಧಿ ಕೆಲಸವನ್ನು ಮಾಡಿರೋದು ತಮಗೂ ಗೊತ್ತು, ಈ ಸಾರ್ವಜನಿಕ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಈ ಒಂದು ಅಭಿವೃದ್ಧಿ ವಿಚಾರದಲ್ಲಿ ನೀವು ಕೈ ಜೋಡಿಸ್ಬೇಕೇ ಹೊರತು ಅಭಿವೃದ್ಧಿ ವಿರುದ್ಧವಾಗಿ ಪತ್ರಿಕೆ ಹೇಳಿಕೆ ನೀಡ್ತಿರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಮಾನ್ಯ ಸಂಸದರೇ? ದಯಮಾಡಿ ಈ ರೀತಿ ಇನ್ನು ಹೇಳಿಕೆ ಕೊಡೋದನ್ನು ನಿಲ್ಲಿಸಿ, ಅಭಿವೃದ್ಧಿ ವಿಚಾರದಲ್ಲಿ ಕೈ ಜೋಡಿಸಿ. ಏನಾದ್ರು ನಿಮಗೆ ಮಾಹಿತಿ ಕೊರತೆ ಇತ್ತು ಅಂತಂದರೆ ನಿಮ್ಮದೇ ಆದಂಥ ನಿಮ್ಮ ಪಕ್ಷದ ಒಬ್ಬ ಮಾಜಿ ಸಂಸದರು ಅವ್ರಿಗೆ ಹಲವಾರು ಮಾಹಿತಿಗಳು ಸಿದ್ದರಾಮಯ್ಯವ್ರು ಏನು ಮಾಡಿದರೆ, ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂತ ಗೊತ್ತು. ಅವ್ರ ಹತ್ರ ಮಾಹಿತಿ ತಗೊಂಡು ಮೊನ್ನೆ ಸಿದ್ದರಾಮಯ್ಯರ ಜೊತೆಯಲ್ಲಿ ನೀವು ಕೈ ಜೋಡಿಸೋದೇ ಆಯಿತು ಅಂದರೆ ಮೈಸೂರು ಭಾಗದಲ್ಲಿ ಹಲವಾರು ಇನ್ನೂ ಅಭಿವೃದ್ಧಿ ಕೆಲಸಗಳು ಆಗೋದ್ರಲ್ಲಿ ಎರಡನೇ ಮಾತಿಲ್ಲ. ಈ ಸಂದರ್ಭದಲ್ಲಿ ನಿಮಗೆ ತಿಳಿ ಹೇಳೋಕ್ಕೆ ಬಯಸ್ತೇನೆ. ಬೆಂಗಳೂರು ಇವತ್ತು ಹಲವಾರು ಜನಗಳು, ಹಲವಾರು ಮುಖ್ಯಮಂತ್ರಿಗಳು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅದಾದ ನಂತರ ದೂರದೃಷ್ಟಿ ಇಟ್ಕೊಂಡಂಥ ನಮ್ಮ ಮಾಜಿ ದಿವಂಗತ ಎಸ್.ಎಂ. ಕೃಷ್ಣರವರು ಕಾಲದಲ್ಲಿ ಫ್ಲೈಓವರ್ ಮಾಡಿ ಇವತ್ತು ಒಂದು ಸ್ಮಾರ್ಟ್ ಸಿಟಿಯನ್ನು ಮಾಡೋದಕ್ಕೆ ಇವತ್ತು ಬೆಂಗಳೂರು ಎಲ್ಲರೂ ಎದುರು ನೋಡೋಂಥ ಒಂದು ಸಿಟಿಯಾಗಿದೆ. ಅದೇ ರೀತಿ ಒಂದು ದೂರದೃಷ್ಟಿ ಇಟ್ಕೊಂಡು ಮೊನ್ನೆ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯನವರು ಈ ಒಂದು ಜನದಟ್ಟಣೆಯನ್ನು ಕಡಿಮೆ ಮಾಡೋಕ್ಕೋಸ್ಕರ ಏನು ಫ್ಲೈಓವರ್ನ ಮಾಡಬೇಕಂತ ಹೊಂಟಿದ್ದಾರೆ. ಇದು ಸಾರ್ವಜನಿಕವಾಗಿ ಮುಂದಿನ ಪೀಳಿಗೆಗೆ, ಮುಂದಿನ ಒಂದು ಜನಸಂಖ್ಯೆಗೆ ಅನುಗುಣವಾಗಿ ಭಾರಿ ಅನುಕೂಲ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನಾದರೂ ಅವರು ಮಾನ್ಯ ಸಂಸದರಿಗೆ ತಿಳಿ ಹೇಳೋಕ್ಕೆ ನಾನು ಬಯಸ್ತಾ, ಇನ್ನು ಮುಂದೆ ಈ ರೀತಿ ಹೇಳಿಕೆಯನ್ನು ಕೊಡ್ದೇನೆ ಈ ಕೊಟ್ಟಿರೋಂಥ ಹೇಳಿಕೆಯನ್ನು ಹಿಂಪಡೆದು ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕಂತ ಅಂದ್ಬಿಟ್ಟು ಅವ್ರಿಗೆ ತಿಳಿ ಹೇಳಿ ನನ್ನ ಒಂದೆರಡು.